ವೀಕ್ಷಕರೇ, ತುಮಕೂರು ಜಿಲ್ಲೆಯ ಮಧುಗಿರಿ ಕ್ಷೇತ್ರದ ಶಾಸಕ, ಹಾಸನ ಜಿಲ್ಲಾ ಉಸ್ತುವಾರಿ ಕೆಎನ್ ರಾಜಣ್ಣ ಅಂದ್ರೇನೆ don't care ಮನಸ್ಥಿತಿಯ ರಾಜಕಾರಣಿ. ಇದ್ದಿದ್ದು ಇದ್ದಂಗೆ ಯಾರಿಗೂ ಕೇರ್ ಮಾಡದೆ ಜನಪರ ವಿಚಾರಗಳನ್ನು ಜನರ ಮುಂದೆ ಇಡುವ ಗಟ್ಟಿಗ. ನನ್ನ ಮಾತಿನಿಂದ ನನಗಾಗುವ ಲಾಭವೇನು ನಷ್ಟವೇನು ಅನ್ನೋದನ್ನ ಲೆಕ್ಕಾಚಾರ ಮಾಡದ ನೇರ ನಡೆಯ ರಾಜಕಾರಣಿ. ಇದೀಗ ತುಮಕೂರು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಯೋಜನೆ ವಿರೋಧಿ ಹೋರಾಟ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿದ್ದು, ಈ ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪೀಕಲಾಟ ತಂದಿಟ್ಟಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಇಷ್ಟೇ, ವಾಸ್ತವವಾಗಿ ಜಿಲ್ಲೆಯ ಬಹುತೇಕ ಕಾಂಗ್ರೆಸ್ಸಿಗರಿಗೆ ಈ ಯೋಜನೆ ಇಷ್ಟವಿಲ್ಲ. ಬಟ್ ಸರ್ಕಾರದಲ್ಲಿ ಪ್ರಭಾವಿ ಸಚಿವ ಡಿಕೆ ಶಿವಕುಮಾರ್ ಉರುಳಿಸಿರುವ ಗಾಳಕ್ಕೆ ಸಿಕ್ಕ ಮೀನಿನಂತೆ ಉಸ್ತುವಾರಿ ಸಚಿವರು ಸಿಕ್ಕು ಒದ್ದಾಟ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಕಳೆದ 4 ತಿಂಗಳ ಹಿಂದೆ ಸ್ವತಃ ಸಚಿವ ಕೆಎನ್ ರಾಜಣ್ಣ ಸ್ಪಷ್ಟಪಡಿಸಿದ್ರು. ಹಾಗಾದರೆ ರಾಜಣ್ಣ ಹೇಳಿರುವ ಆ ಸತ್ಯದ ಸಂಗತಿ ಏನು ಅನ್ನೋದನ್ನ ನೀವೇ ಕೇಳಿಸ್ಕೊಂಡ್ಬಿಡಿ.
ಈಗ ಈ ಎಕ್ಸ್ಪ್ರೆಸ್ ಕೆನಾಲ್ ಹೇಳ್ತಿರಲ್ಲ, ಅವ್ರು ಹೇಳಿದಾರಲ್ಲ ಎಕ್ಸ್ಪ್ರೆಸ್ ಕೆನಾಲ್ದು, ನಾನು ಕ್ಯಾಬಿನೆಟಲ್ಲಿ ಏನು ನಡೀತು ಅಂತ ನಾವು ಹೇಳ್ಬಾರ್ದು, ಆದರೂ ಕೂಡ ನಿಮ್ಮ ಮಾಹಿತಿಗೆ ಫಸ್ಟು ಎಕ್ಸ್ಪ್ರೆಸ್ ಕೆನಾಲ್ ಕ್ಯಾಬಿನೆಟಲ್ಲಿ ಸಬ್ಜೆಕ್ಟ್ ಬಂದಾಗ ವೆಹಿಮೆಂಟಲ್ಲಿ ವಿರೋಧ ಮಾಡಿದವರೇ ಪರಮೇಶ್ವರ್. ನಾನು ಆ ಥರ ದೊಡ್ಡ ಪದ ಬಳಸಿ ನಾನು ಮಾತಾಡಲಿಲ್ಲ, ಅವರು ಅಷ್ಟೊಂದು ವೆಹಿಮೆಂಟಾಗಿ ವಿರೋಧ ಮಾಡಿದ್ರು. ವಿರೋಧ ಮಾಡಿದ್ರು ಕೂಡ ಕಡೆಗೆ ಕ್ಯಾಬಿನೆಟಲ್ಲಿ ಎಲ್ಲ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ ಮೇಲೆ ನಾನು ಅದಕ್ಕೆ ವಿರೋಧ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಆಚೆ ಬಂದು ಒಳಗಡೆ ನಾವು ಏನೇ ಹೇಳಬೇಕೋ ಅದನ್ನು ಹೇಳಿದ್ರು ಅವರು. ಅಷ್ಟು ಅವರು ವೆಹಿಮೆಂಟಾಗಿ ಆ ಕೆನಾಲಿಂದ ನಮ್ಮ ಜಿಲ್ಲೆಗೆ ಏನು ತೊಂದರೆ ಆಗ್ತದೆ, ಯಾವ ರೀತಿ ಆಗ್ತದೆ, ಅದರ ಅವಶ್ಯಕತೆ ಇದೆಯೋ ಇಲ್ವೋ ಅದ್ರ ಬಗ್ಗೆನೂ ಕೂಡ ಮಾಡು. ಆದರೆ ಒಂದು ಅವ್ರಿಗೇನು ಕೈ ಹಿಡಿಯೋಂಥದ್ದು ಮಾತು ಹಿಡಿಯೋಂಥದ್ದು ಸಂಗತಿ ಬಂತು ಅಂದರೆ, ಇವರು ಡೆಪ್ಟಿ CM ಇದ್ದಾಗ ಅದನ್ನು ಮಂಜೂರು ಮಾಡಿಬಿಟ್ಟಿದ್ರು ಅದನ್ನು. ಆಮೇಲಿಂದ ಯಡಿಯೂರಪ್ಪನವ್ರು ಬಂದ ಮೇಲೆ ಅದನ್ನು ಕ್ಯಾನ್ಸಲ್ಲು ಮಾಧುಸ್ವಾಮಿ ಬಸವರಾಜು ಎಲ್ಲ ಸೇರಿಸಿ ಕ್ಯಾನ್ಸಲ್ ಮಾಡಿಸಿ. ಈಗ ಅದನ್ನು ವಾದಾಗ ಅವ್ರದ್ದು ಡೆಪ್ಟಿ CM ಏನಂದರೆ, ನೀವೇ ಡೆಪ್ಟಿ CM ಇದ್ದ ಮಂಜೂರು ಮಾಡಿದ್ರಲ್ಲ, ಈಗ ಯಾಕೆ ವಿರೋಧ ಮಾಡ್ತೀರಿ? ಆ ರೀತಿಯ ಒಂದು ವಾದ ಬಂದಾಗ ಅವ್ರ ಹತ್ರ ಉತ್ತರ ಇರಲಿಲ್ಲ ಅಷ್ಟೆ. ನೀವು ಹಿಂದೆ ಮಾಡಿದ್ರೋ ಇಲ್ವೋ, ಅವಾಗ ಇವೆಲ್ಲ ಈಗ ಹೇಳ್ತಾ ಇದ್ದೀರಲ್ಲ, ಇವೆಲ್ಲ ಸಂಗತಿ ಇಟ್ಕೊಂಡಿದ್ದ ಮೇಲೆ ನೀವು ಯಾಕೆ ಮಾಡಿದ್ರಿ? ಆಗ ಅವರು BJP ಅವರು ಕ್ಯಾನ್ಸಲ್ ಮಾಡಿದ್ರು. BJP ಅವರು ಕ್ಯಾನ್ಸಲ್ ಮಾಡಿಸಿದ್ರು, ಅದೇನಕ್ಕೆ ಮಾಡ್ತಾರೆ? ನೀವು BJP ಅವ್ರು ತಗೊಂಡ ತೀರ್ಮಾನಕ್ಕೆ ನೀವು ಭದ್ರ, ನೀವು ನಿಮ್ಮ ತೀರ್ಮಾನಕ್ಕೆ ಭದ್ರ ನೀವು ಹೇಳಿ. ಈ ರೀತಿಯಲ್ಲಿ ಅವರಿಗೆ ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಕೇಳಿಸ್ಕೊಂಡ್ರ ರಾಜಣ್ಣ ಅವ್ರ ಮಾತನ್ನ? ಈ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಉಪಮುಖ್ಯಮಂತ್ರಿಯಾಗಿದ್ದ ವೇಳೆ ಈ ಯೋಜನೆಗೆ ಮಂಜೂರಾತಿ ಅವರೇ ಒಪ್ಪಿಗೆ ಸೂಚಿಸಿದ್ರಂತೆ. ಬಳಿಕ ಬಿಜೆಪಿ ಸರ್ಕಾರದಲ್ಲಿ ಈ ಯೋಜನೆಗೆ ತಡೆ ಹಾಕಲಾಗಿತ್ತಂತೆ. ಇದೀಗ ಡಿಕೆಶಿ ಅವರ ಸಂಬಂಧಿ ಕುಣಿಗಲ್ ಕ್ಷೇತ್ರದ ಶಾಸಕ ಡಾಕ್ಟರ್ ರಂಗನಾಥ್ ಕ್ಷೇತ್ರಕ್ಕೆ ನೀರು ತೆಗೆದುಕೊಂಡು ಹೋಗುವ ಈ ಸಾವಿರಾರು ಕೋಟಿ ಯೋಜನೆಯಿಂದ ವೈಯಕ್ತಿಕವಾಗಿಯೂ ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಡಿಕೆಶಿ ಮೇಲೆ ಒತ್ತಡ ತಂದು ಯೋಜನೆ ಕಾರ್ಯಗತ ಮಾಡಲು ಮುಂದಾಗಿದ್ದು, ಸಾವಿರಾರು ಕೋಟಿ ಯೋಜನೆಯಲ್ಲಿ ಪಾಪ ಡಿಕೆಶಿಗೂ ಲಾಭ ಇರದೇ ಇರಲ್ಲ ಅನ್ನೋದನ್ನ ನಾವೇನು ಬಿಡಿಸಿ ಹೇಳಬೇಕಾಗಿಲ್ಲ ಬಿಡಿ. ಈ ಮಾತನ್ನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಪ್ರಶ್ನೆ ಮಾಡಿರುವ ಡಿಕೆಶಿ, ನೀವು ತೆಗೆದುಕೊಂಡ ನಿರ್ಧಾರಕ್ಕೆ ನೀವು ಬದ್ಧರಾಗಿರ್ತೀರೋ ಅಥವಾ ಬಿಜೆಪಿಗರ ತೀರ್ಮಾನಕ್ಕೆ ಬದ್ಧರೋ ಎಂದು ಹಿಂದಿನ ಉಸ್ತುವಾರಿ ಸಚಿವರ ತೀರ್ಮಾನ ಪ್ರಶ್ನೆ ಮಾಡಿ ಪರೋಕ್ಷವಾಗಿ ಬ್ಲಾಕ್ಮೇಲ್ ರೀತಿ ಮಾತನಾಡಿ ಈ ಯೋಜನೆ ಕಾರ್ಯರೂಪಕ್ಕೆ ತರಲು ಹರಸಾಹಸ ಮಾಡ್ತಾ ಇದ್ದಾರೆ ಅನ್ನೋದು ಹಿರಿಯ ಸಚಿವ ಕೆಎನ್ ರಾಜಣ್ಣ ಅವರ ಮಾತಿನಿಂದ ನಮಗೆ ಸ್ಪಷ್ಟವಾಗ್ತಾ ಇದೆ. ಇದೀಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈ ಯೋಜನೆ ಸಮರ್ಥಿಸಿಕೊಳ್ಳಲು ಆಗದೆ ಸುಮ್ಮನಿರಲು ಆಗದೆ ಉಭಯ ಸಂಕಟಕ್ಕೆ ಸಿಲುಕಿದ್ದು,
ಅದರಿಂದ ಒಂದು ಎಕ್ಸ್ಪ್ರೆಸ್ ಕೆನಾಲ್ ಮಾಡಿಕೊಡಿ ಅಂತ ಕೇಳಿ ಅದನ್ನು ಸರ್ಕಾರದ ಮುಂದೆ ಪ್ರಸ್ತಾವನೆ ಬಂದಾಗ ಸರ್ಕಾರ ಇದರ ಸಾಧಕ ಬಾಧಕ ಎಲ್ಲ ನೋಡಿ, ಟೆಕ್ನಿಕಲ್ ಫಿಸಿಬಿಲಿಟಿ ನೋಡಿ ಅವರು ಅದನ್ನು ಅಪ್ರೂವ್ ಮಾಡಿಕೊಟ್ರು. ಕ್ಯಾಬಿನೆಟ್ಟಿಗೆ ಬಂದಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ಟು ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸುಮಾರು 900 ಕೋಟಿ, ಎಷ್ಟು ದುಡ್ಡು, 984 86, 5/1/24 ಕ್ಯಾಬಿನೆಟ್ನಲ್ಲಿ 986 ಕೋಟಿ ರೂಪಾಯಿಗೆ ಈ ಒಂದು ಯೋಜನೆಯನ್ನು ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ. ಇದಾದ ಮೇಲೆ ಸ್ವಾಭಾವಿಕವಾಗಿ ಪ್ರಶ್ನೆಗಳು ಬಂತು. ನಮಗೆ ಕುಣಿಗಲ್ಗೆ 70 ಕಿಲೋಮೀಟರ್ನಲ್ಲಿ ಕಟ್ ಆಫ್ ಮಾಡಿದರೆ ಮುಂದಕ್ಕೆ ಕುಣಿಗಲ್ಲಿಗೆ ಹೋಗ್ತಾ ಇದಲ್ಲ, ಒರಿಜಿನಲ್ ಆಗಿ ಹಿಂದೆ ಮಾಡಿದ ಕೆನಾಲ್ ಇದೆಯಲ್ಲ, ಅದರಿಂದ ನೀರು ಬರೋದಿಲ್ವಾ? ಅದನ್ನು ನೀರು ನಿಲ್ಲಿಸ್ತೀರಾ? ಅದರಿಂದ ನೀರು ಕಡಿಮೆ ಆಗುತ್ತೆ. ಅಲ್ಲಿಂದ ಕುಣಿಗಲ್ವರೆಗೂ ಹೋಗುವಂಥ ಆ ದಾರಿಯಲ್ಲಿ ರೈತರಿಗೆ ನೀರು ಸಿಗೋದಿಲ್ವಾ? ಕುಡಿಯೋ ನೀರಿಗೆ ನೀರು ಸಿಗೋದಿಲ್ವಾ? ಈ ಪ್ರಶ್ನೆಗಳು ಸ್ವಾಭಾವಿಕವಾಗಿ ಬಂದಿದೆ. ಅದಕ್ಕೆಲ್ಲ ಉತ್ತರ ಇದೆ.
ಈ ವಿಚಾರದಲ್ಲಿ ಜಿಲ್ಲೆಯ ಉಳಿದ ಕಾಂಗ್ರೆಸ್ ನಾಯಕರ ನಿಲುವು ಕೂಡ ಏನಾಗಿದೆ ಅನ್ನೋದನ್ನು ಸ್ವತಃ ರಾಜಣ್ಣ ಅವರೇ ಹೇಳಿದ್ದಾರೆ. ಸಚಿವರು ಏನು ಹೇಳಿದ್ದಾರೆ ಅನ್ನೋದನ್ನು ಮುಂದಿನ ಎಪಿಸೋಡ್ನಲ್ಲಿ ವಿಸ್ತೃತವಾಗಿ ತಿಳಿಸ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ದಿಟ್ಟ ಪತ್ರಿಕೋದ್ಯಮ ನಡೆಯ ನಿಮ್ಮ Belagere news. Hemavathi express canal link ಯೋಜನೆ ವಿಚಾರದಲ್ಲಿ ಜಿಲ್ಲಾ ಕಾಂಗ್ರೆಸ್ಸಿಗರ ನಿಲುವೇನು ನಿರೀಕ್ಷಿಸಿ ಮತ್ತೊಂದು ಎಪಿಸೋಡ್ನಲ್ಲಿ. Bureau report, Belagere news.